ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮ ಹಾಗೂ 11ನೇ ಬ್ರಾಹ್ಮಣ ಮಹಾಸಮ್ಮೇಳನ 2025ರ ಜನವರಿ 18 ಮತ್ತು 19ನೇ ತಾರೀಖಿನಂದು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಅಶೋಕ ಹಾರ್ನಹಳ್ಳಿಯವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದರ ಅಂಗವಾಗಿ ಸಭಾವತಿಯಿಂದ ಅರಮನೆ ಮೈದಾನದ ತ್ರಿಪುರವಾಸಿನಿ ಮಂಟಪವನ್ನು ವೀಕ್ಷಿಸಲಾಯಿತು. ಈ ಸಂದರ್ಭದಲ್ಲಿ ವೇದಮೂರ್ತಿ ವಿಶ್ವೇಶ್ವರ ಭಟ್, ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ, ವೇದಮೂರ್ತಿ ಡಾಕ್ಟರ್ ಬಿಎಸ್ ರಾಘವೇಂದ್ರ ಭಟ್ ಇನ್ನಿತರರು ಹಾಜರಿದ್ದರು. ಈ ವೇಳೆ ಮಾತನಾಡಿದ ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ, ಸುವರ್ಣ ಸಂಭ್ರಮದ ಅಂಗವಾಗಿ ಇಂದು ನಾವೆಲ್ಲರೂ ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಎಲ್ಲಿ ಯಾವ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಬೇಕೆಂಬುದನ್ನು ವೀಕ್ಷಣೆ ಮಾಡಿದ್ದೇವೆ ಎಂದಿದ್ದಾರೆ.
ಕರ್ನಾಟಕ ಬ್ರಾಹ್ಮಣ ಸಂಘದ ವತಿಯಿಂದ ಜನವರಿ ತಿಂಗಳು 18 ಮತ್ತು 19ರಂದು ನಡೆಯತಕ್ಕಂಥ ಸುವರ್ಣ ಸಂಭ್ರಮದ ಅಂಗವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಏರ್ಪೋರ್ಟ್ ರೋಡಲ್ಲಿರ್ತಕ್ಕಂಥ ಅರಮನೆ ಮೈದಾನದಲ್ಲಿ ತ್ರಿಪುರವಾಸಿನಿ ಕಲ್ಯಾಣ ಮಂಟಪವನ್ನು ಇವತ್ತು ನಾವೆಲ್ಲರೂ ಸಹಿತ ವೀಕ್ಷಣೆ ಮಾಡಿದ್ದೇವೆ. ಧಾರ್ಮಿಕ ಕಾರ್ಯಕ್ರಮಗಳಿಗೆ ಎಲ್ಲಿ ಮಾಡಬೇಕು, ಹೋಮಕುಂಡಗಳನ್ನು ಎಲ್ಲಿ ಹಾಕಬೇಕು, ವೇದಿಕೆಯನ್ನು ಎಲ್ಲಿ ನಿರ್ಮಾಣ ಮಾಡಬೇಕು ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಸಹಿತ ಇವತ್ತು ಪ್ರದೋಷ ಕಾಲದಲ್ಲಿ ಬಂದು ಈ ತ್ರಿಪುರವಾಸಿನಿ ಈ ಒಂದು ಜಾಗವನ್ನು ನಾವೆಲ್ಲರೂ ವೀಕ್ಷಣೆ ಮಾಡಿದ್ದೇವೆ.
ಹಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾದ ವೇದಮೂರ್ತಿ ಡಾಕ್ಟರ್ ಬಿಎಸ್ ರಾಘವೇಂದ್ರ ಭಟ್ ಮಾತನಾಡಿ, ಅರಮನೆ ಮೈದಾನದ ತ್ರಿಪುರವಾಸಿನಿ ಮಂಟಪದಲ್ಲಿ 17 ಮತ್ತು 18ರಂದು ಗಾಯತ್ರಿ ಮಹಾಯಾಗವನ್ನು ವೇದಮೂರ್ತಿ ವಿಶ್ವೇಶ್ವರ ಭಟ್ರವರ ನೇತೃತ್ವ ಹಾಗೂ ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮರವರ ಮಾರ್ಗದರ್ಶನದಲ್ಲಿ ನಡೆಯುತ್ತದೆ. ಹೋಮದ ಪೂರ್ಣಾಹುತಿಗೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಆಗಮಿಸುತ್ತಿದ್ದು, ಇದು ನಮ್ಮೆಲ್ಲರ ಸೌಭಾಗ್ಯ ಎಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಮ್ಮಿಕೊಂಡಿರುವ 11ನೇ ವಿಪ್ರ ವಿಶ್ವ ಮಹಾಸಮ್ಮೇಳನ ಹಾಗೂ ಸುವರ್ಣ ಮಹೋತ್ಸವದ ಅಂಗವಾಗಿ ನಾವು ಜನವರಿ 18, 19 2 ದಿನ ಮಹಾಸಮ್ಮೇಳನ ಇದೇ ಅರಮನೆ ಮೈದಾನದ ತ್ರಿಪುರವಾಸಿನಿ ಒಂದು ಏನು ಹಾಲಿದೆ, ಇಲ್ಲಿ ಏರ್ಪಾಟು ಮಾಡಿದ್ದಾರೆ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದಲ್ಲಿ. ನಾವಿವತ್ತು ಯಾಗಶಾಲೆಯ ಒಂದು ಜಾಗದಲ್ಲಿದ್ದೇವೆ. ಇದೇ ಒಂದು ಜಾಗದಲ್ಲಿ 17 ಮತ್ತು 18ನೇ ತಾರೀಕು ಗಾಯತ್ರಿ ಮಹಾಯಾಗ ನಡೀತಾ ಇದೆ. ದಯವಿಟ್ಟು ಕರ್ನಾಟಕದಾದ್ಯಂತ ಇರತಕ್ಕಂಥ ಎಲ್ಲ ತ್ರಿಮತಸ್ಥ ವಿಪ್ರ ಬಾಂಧವರು ಅವತ್ತಿನ ಯಾಗಕ್ಕೆ ಆಗಮಿಸಬೇಕು. ತಾವೆಲ್ಲರೂ ಸಹ ಈಗಾಗಲೇ ನಿಮ್ಮ ನಿಮ್ಮ ಮನೆಗಳಲ್ಲಿ ಲೋಕ ಕಲ್ಯಾಣಾರ್ಥವಾಗಿ 24 ಕೋಟಿ ಗಾಯತ್ರಿ ಜಪವನ್ನು ಮಾಡಬೇಕು ಅಂತೇಳಿ ಆಚಾರ್ಯತ್ರಯರ ಅನುಗ್ರಹದಿಂದ ನಾವು ಅಕ್ಟೋಬರ್ 20ನೇ ತಾರೀಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕಚೇರಿಯ ಗಾಯತ್ರಿ ಭವನದಲ್ಲಿ ಮಹಾಸಭಾದ ಅಧ್ಯಕ್ಷರು ಸಂಕಲ್ಪವನ್ನು ಮಾಡಿ ನಮ್ಮ ಈ ಒಂದು ಕಾರ್ಯಕ್ರಮದ ಪ್ರಧಾನ ಆಚಾರ್ಯರಾದಂತಹ ವೇದಬ್ರಹ್ಮ ಶ್ರೀ ವಿಶ್ವೇಶ್ವರ ಭಟ್ರ ಆಚಾರ್ಯತ್ವದಲ್ಲಿ ಅವತ್ತು ಸಂಕಲ್ಪವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಸಹ ವೇದಮೂರ್ತಿ ನಮ್ಮ ವಿಶ್ವೇಶ್ವರ ಭಟ್ರ ಆಚಾರ್ಯತ್ವದಲ್ಲಿ ಭಾನುಪ್ರಕಾಶ್ ಶರ್ಮರ ಮಾರ್ಗದರ್ಶನದಲ್ಲಿ ಈ ಒಂದು ಯಾಗವನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಕರ್ನಾಟಕದಾದ್ಯಂತ ಎಲ್ಲ ವಿಪ್ರ ಬಾಂಧವರಲ್ಲಿ ಮಹಾಸಭಾದ ಪರವಾಗಿ ನಾವು ವಿನಂತಿ ಮಾಡ್ತೇವೆ, ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ಕೋಟಿ ಗಾಯತ್ರಿ ಜಪವನ್ನು ಲೋಕ ಕಲ್ಯಾಣಾರ್ಥವಾಗಿ, ಸನಾತನ ಹಿಂದೂ ಧರ್ಮದ ಸಂರಕ್ಷಣೆಗಾಗಿ ಈ ಒಂದು ಸಂಕಲ್ಪವನ್ನು ಮಾಡಿ ಮಹಾಸಭೆ ಏರ್ಪಾಟು ಮಾಡಿದೆ. ದಯವಿಟ್ಟು ನಿಮ್ಮೆಲ್ಲರ ಮನೆಯಲ್ಲಿ ಪ್ರತಿಯೊಬ್ಬರೂ ಸಹ ಲೋಕದ ಹಿತಕ್ಕಾಗಿ 108 ಗಾಯತ್ರಿ ಜಪವನ್ನು ಮಾಡಿ, ಅದನ್ನು ನಾವಿಲ್ಲಿ ತತ್ಸಾಂಗತವಾಗಿ ಜನವರಿ 17 ಸಂಜೆ ಕಲಶ ಸ್ಥಾಪನೆ, 18 ಬೆಳಗ್ಗೆ ಇಲ್ಲಿ ಮಹಾಪೂರ್ಣಾಹುತಿ ಬೆಳಗ್ಗೆ 9 ಗಂಟೆಗೆ ಏರ್ಪಾಟು ಮಾಡಲಾಗಿದೆ. ನಮ್ಮೆಲ್ಲರ ಸೌಭಾಗ್ಯ, ಬೆಳಗ್ಗಿನ ಮಹಾಪೂರ್ಣಾಹುತಿಗೆ ಶೃಂಗೇರಿ ಜಗದ್ಗುರುಗಳಾದಂತಹ ಶ್ರೀ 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 ವಿಧುಶೇಖರ ಭಾರತಿ ಸನ್ನಿಧಾನಂಗಳವರು ಆಗಮಿಸಿ ನಮ್ಮೆಲ್ಲರನ್ನೂ ಸಹ ಅನುಗ್ರಹಿಸಲಿದ್ದಾರೆ. ಇವರ ಜೊತೆಯಲ್ಲಿ ಅನೇಕ ಯತಿವರೇಣ್ಯರು ಸಹ ಬರುವವರಿದ್ದಾರೆ. ತಾವೆಲ್ಲರೂ ಆ ಸುಸಂದರ್ಭದಲ್ಲಿ ಬಂದು ಗಾಯತ್ರಿ ಮಾತೆಯ ಹಾಗೂ ಜಗದ್ಗುರುಗಳ ಅನುಗ್ರಹವನ್ನು ಪಡಿಬೇಕು ಅಂತೇಳಿ ಮಹಾಸಭಾದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮತ್ತೊಮ್ಮೆ ನಮ್ಮಲ್ಲಿ ಸವಿನಯ ಪ್ರಾರ್ಥನೆ, ಕೋಟಿ ಗಾಯತ್ರಿ ಜಪಕ್ಕೆ ತಾವೆಲ್ಲರೂ ಸಹ ಮನೆಯಲ್ಲಿ ಗಾಯತ್ರಿ ಜಪವನ್ನು ಮಾಡಿ ನಾವು ಮಾಡಿರ್ತಕ್ಕಂಥ ಲೋಕ ಕಲ್ಯಾಣದ ಈ ಒಂದು ಸತ್ಸಂಕಲ್ಪಕ್ಕೆ ಮಹಾಸಭೆಯ ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ ಈ ಧ್ಯೇಯವಾಕ್ಯದ ಸಂಸ್ಕಾರವನ್ನು ನಾವು ಇಡೀ ರಾಜ್ಯದಲ್ಲಿ ಈ ಒಂದು ಆಂದೋಲನದ ಮುಖಾಂತರವಾಗಿ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ಸಹ ಗಾಯತ್ರಿ ಜಪವನ್ನು ಮಾಡಿ ಈ ಯಾಗವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಮಹಾಸಭಾದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.